ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ ಬಂದ ಇಳಿಯತ್ತಿದ್ದಿ ಧರ್ಮ ಶಿವಾಜಿ ಬಸ್ಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ ಬಂದ ಇಳಿಯತ್ತಿದ್ದಿ ಧರ್ಮ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಗುಳೇದ ಗುಡ್ಡ.
ಏ ಇವ ಯಾರು ಗಿಡದ ಮೇಲಿಂದ ಹಾರಿ ಬಂದಾನ ಹೆಂಗ?
ಯಪ್ಪ, ನಾ ಹೇಳಿದ್ನಲ್ಲ ಮೊಬೈಲ್ ಅಂಗಡಿ ಅವ,
ಹಾ ಹಾ ತೆಂಗಿನಕಾಯಿ ಮಾರಕ್ಕೆ ಜಾಗ ಕೊಟ್ಟವ.
ಅವನೇ ಇವನು ಬೀಜಿಲ್ಲದ ಬೆಂಡಿಕಾಯಿ ಮೊಸಳೆ ಅವ.
ಹಾ ಬರೋಬರಿ.
ಬಾಳ ಮಾತಾಡಕ್ ಹೋಗ್ಬೇಡ, ಗಪ್ಪ ಕುಂದ್ರ ಗುಳೇದ ಗುಡ್ಡ ಭೋಗಾಯಿ.
ಏ ಬಾಯಾಗ
ಪುಣ್ಯ ಭಗವಾನ್ ಅಂದ ನಾವು ಡಬುರಿ ಅಂದಿಲ್ಲ.
ಅವ ಡಬರಿ ಅಂದಿಲ್ಲ, ನೀವು ಹಂಗೆ ಅಂದ್ಬಿಡು.
ಮೊನ್ನೆ ನಿನ್ನ ಸಟ್ಟೆ ಚಾರ್ಜ್ ಇದ್ದಿದ್ದಿಲ್ಲ, ಮತ್ತೆ ನನ್ನ ಸನಿಪಿಲ್ಲ ಚಾರ್ಜ್ ಮಾಡಿದ್ದೆ.
ವಿಚಿತ್ರ ಆಕಿದ ಸಟ್ಟರ ಎಂತಾದಿರಾನ, ಇವಂದು ಪಿನ್ನರ ಹ್ಯಾಂಗಿರಾನ, ಆಕಿನ ಸಟ್ಟಿಗೆ ಇವನ ಪಿನ್ ಅವ ಒಲೆ ಬೇಡ,
ಏ ಕೆಂಪ್ಯ, ಅದು ಸಟ್ ಆಗ್ಲಿಕ್ಕಂದ್ರೆ ಒತ್ತಿ ಒತ್ತಿ ಹಾಕಿ ಸಟ್ ಮಾಡು ಮಗನ.
ಬಾಳ ಒತ್ತು ಬೇಡ, ನಿಂದ ಪಿನ್ ಮುರಿದಿತ್ತು.
ಯಾಕೋ
ಇಷ್ಟ ಆಯ್ತಾ? ಇದು ಬೇಕಾಗಿತ್ತ? ಊರಾನ ಮಂದಿ ಎಲ್ಲ ಮಾತಾಡ್ಕೊಳ್ಳೋಂಗೆ ಆಯ್ತಲ್ಲವ ನಮ್ಮ ಬಾಳೆ. ನೀವು ಹಂಗ ಮಾಡ್ತೀರಿ. ಏನಂತಾನೆ ಗೊತ್ತಾನವ, ನಿನಗೆ ನೋಡಿ ಎಳ್ನೀರು ಅಂತ, ಆಕೆಗೆ ನೋಡಿ ಕಿಟ್ಟಕ್ಕ ಅಂತ, ನಿನಗೆ ಹೋಗಿ ಹೋಗಿ ಇವನು ಪಿನ್ ಅಲ್ವೇ. ಮನ್ಯಾಗ ಹನ್ನೆರಡು ಪಿನ್ನಿಂದ ಒಂದು ಚಾರ್ಜರ್ ತಂದಿಟ್ಟಿನಿ, ಅದ್ರೊಳಗೆ ಯಾವ ನಿನಗೆ ಮೊಬೈಲಿಗೆ ಸೆಟ್ ಆಗಲಿಲ್ಲ, ಇವಂದ ಬೇಕಾಗಿತ್ತ?
ಯಪ್ಪ, ನೀ ಏನ್ ಹನ್ನೆರಡು ಪಿನ್ ಚಾರ್ಜರ್ ತಂದಿಲ್ಲ, ಒಂದಕ್ಕರ ಕೆಲ್ಸಕ್ಕೆ ಬರ್ತಾವ, ಯಾವ ಬಾತಿಗೆ ಬರಲ್ಲ ತಂದ್ ಮನ್ಯಾಗ ಇಟ್ಟಿ.
ಹಾಂ ಹ್ಞೂ
ಎಷ್ಟೊತ್ತಿದ್ರೆ ಇವನು ಸಣ್ಣ ಪಿನ್ ತಗೊಂಡು ನಮ್ದ್ರ ತುರುಕದಾಗ ಫುಲ್ ಚಾರ್ಜ್ ಆಗತ್ತ.
ಅಷ್ಟು ಪವರ್ ಐತಿ ಸಣ್ಣ ಪಿಡಿನೊಳಗೆ.
ವಿಚಾರ ಮಾಡಿ ಹ್ಯಾಂಗ ಗುದ್ದಾಡ್ತಾರ ನೋಡ್ರಿ.
ಹಾಂ ಏ ಮಗಳ, ನನಗೀಗ ಗೊತ್ತಾಯ್ತು. ಹಾಂ, ಊರ್ ಮಂದಿ ಎಲ್ಲ ನಮ್ಮ ತೆಂಗಿನ ಗಿಡದ ಕಾಯಿ ಒಯ್ಯಾಕ ಬೆನ್ನು ಹತ್ತಿದ್ರೆ ಈ ಇಬ್ರು ಮಕ್ಕಳು ನಿಮ್ಗೆ ಬೆನ್ನು ಹತ್ತಾರವ.
ಎಸ್ ಕರೆಕ್ಟ್.
ಹೌದಾ?
ಮಹಿಂದ್ರ,
ಏ ಎಲ್ಲಿ ಹೋಗಿದ್ರೆ ನಿಮ್ಮಿಬ್ಬರು ಇವತ್ತು ಪಾನ ಪಕ್ಕಡ ತೊಗೊಂಡು ನಟುಗುಂಟ ಸೈಲ್ ಮಾಡ್ತೀನಿ. ಏ ನನ್ನ ಬಂಗಾರದಂತ ಎರಡು ಮಕ್ಕಳನ್ನ ನಿಮಗೇನಾದರೂ ಕೊಟ್ಟು ಮದುವೆ ಮಾಡ್ತಾನಂತ ನೀವು ಕನಸು ಕಂಡಿರ್ಬೇಕು. ನಾವು ನಿಮ್ಗೆ ಕೊಡಂಗಿಲ್ಲಪ್ಪ, ಎಷ್ಟು ಹೊತ್ತಿದ್ರು ಒಂದೇ ಕಡೆ ತಿಕ್ಕಿ ಒಂದೇ ಕಡೆ ತುಚ್ಚಂಗ ಕೊಡ್ತೀನಿ ನೋಡು.
ಈ ಊರಾಗ ನಾವ ಇಬ್ರು ಶಾಣೆ, ಇದು ಒಂದ ಕಡೆ ತಿಕ್ಕಿ ಒಂದ ಕಡೆ ಚುಚ್ಚವ ಯಾರಿವ?
ಹಾಂ ಹೌದು.
ಅಷ್ಟು ಗೊತ್ತಿಲ್ಲ ಏನ್ಲಿ ಅವ ಕೌದಿ ಒಳು ಚಂದ್ರ ಕೊಡ್ತಿರ್ಬೇಕು.
ನಿನ್ನ ಬಾಯ ಮೊಳಕಾಯಿ ತುಂಬ್ಕೊಂಡು ನಾನು ಕೌದಿ ಹೊಲಿಯವ್ರಿಗೆ ಅಂತ ಮಗಳ ಹೋಲ್ವಾ
ಏನು ಮಾತಾಡ್ತಿ? ಪೈಲಾನ್ ಮಲ್ಲಣ್ಣವರು ಸಾವಿರ ತೆಂಗಿನ ಗಿಡದ ಮಾಲಕರು ಹೋಗಿ ಹೋಗಿ ಕೋದಿಲೆಲ್ಲ ಕೊಡ್ತಾರ,
ಹೌದು, ಯಾರಿಗೆ ಕೊಡ್ತಾರ?
ಈ ಲೆವೆಲ್ ನಮ್ಮ ಲೆವೆಲ್.
ಹಾ ಗೊಬ್ಬರ ಚೀಲ ಹೊಲೆಯಲ್ಲಿ ಕೊಡ್ತಾರ.
ಕೌದಿ ಹೊಲೆಯವರು ಗೊಬ್ಬರ ಚೀಲ ಹೊಲೆಯವರು ನಿಮ್ಗೇನು ಹೇಳಿ ಬಾಯಿ ಐತೆ ಬೊಂಬಾಯಿ ಐತಿ ಮಗಳ, ಏನು ತಿಳ್ಕೊಬೇಡ್ರಿ. ಅಯ್ಯವ ಒಂದೇ ಕಡೆ ತಿಕ್ಕವ ಒಂದೇ ಕಡೆ ಚುಚ್ಚವ ಅಂದ್ರೆ ಗೊತ್ತಾಗಿಲ್ಲ.
ನಂಗೆ ಗೊತ್ತಪ್ಪ.
ಹೇಳಿ
ಹೇಳಪ್ಪ, ಈ ಒಂದೇ ಕಡೆ ತಿಕ್ ಒಂದೇ ಕಡೆ ಚುಚ್ಚು ಅಂದ್ರೆ ನೀ ಹಚ್ಚಿ ಹಾಕೊಂಡು ಕೊಡ್ತೀವಿ ಹೌದಿಲ್ಲಪ್ಪ?
ಇಲ್ಲವ ಶಾಣೆ ನನ್ನ ಮಗಳ ಬಿಲ್ಡಿಂಗ್ ಸೆಂಟ್ರಿಂಗ್ ಬಡಿಯವನಿಗೆ ಕೊಡ್ತೀನಿ.
ಕೊಡು ಕೊಡು, ಬಡಿಯೋದ್ರೊಳಗ ಅವನಿಗೆ ಭಾಳ ಅನುಭವ ಇರ್ತೈತಿ, ಮ್ಯಾಲೂ ಬಡಿತಾನ.
ನಡಬರಕ್ಕೂ ಬಡಿತಾನ.
ತಂತ್ಯಾಗಿ ಬಡಿತಾನ, ನಾಲ್ಕು ಚಳಿ ತಗೊಂಡ್ ತಂತ್ಯಾಗಿ ಬಿಗಿತಾನ. ಇನ್ನು ಬಡಿಯಾರ ಅಂದ್ರೆ ಸಿಮೆಂಟ್ ಆ ಉಸೆ ಕಲಸಿ ಹ್ಯಾಂಗಾರ ಹುಟ್ಟಿಸಿ ಮಾರ ಇವನು ಯಾರು.
ಏ ಮಂಗಳ, ಇಷ್ಟ ಯಾವಾಗ ಇವ್ರು ಮಾತಾಡ್ತಾರೆ ಅಂದ್ರೊಳಗೆ ನಿನಗೆ ಹೇಳೇ ಬಿಡ್ತೀನಿ.
ಓಪ.
ಹಾ ಹೇಳು.
ಮೊನ್ನೆ ಬುಧವಾರ ದಿವಸ ನಿನಗೆ ನಡರಾತ್ರಿಯಾಗ ಎದ್ದಿತ್ತಲ್ಲ ಕೆಲವ್ಯಾನಿ, ಅವತ್ತು ಕರ್ಕೊಂಡು ಹೋಗಿ ಚುಚ್ಚಿಸ್ಕೊಂಡು ಬಂದಿದ್ದಿಲ್ಲ.
ಏನ? ಹಾ ಹಾ. ಓ ಡಾಕ್ಟರ್.
ಎತ್ತು ಬೇಡ, ಎತ್ತು ಬೇಡ, ಕಲರ್ ಟಿವಿ ನೋಡು ಮಂದಿ ಭಾಳ ಐತಿ, ಎತ್ತು ಬೇಡ.
ಅದ ಡಾಕ್ಟರ್ ಹೌದಲ್ಲಪ್ಪ.
ಹ್ಞೂ ಬೇ, ಡಾಕ್ಟರಿಗೆ ಕೊಡ್ತೀನಿ, ಮತ್ತೆ ನಿಂತ ಚಾಪ್ಟರ್ಗಳಿಗೆ ಕೊಡ್ತೀನಿ ಹೇಳು. ಹ್ಞೂ ನಿಂತಾನೆ ನೋಡು.
ನನಗ
ಹಾಂ ಬಾ ಬರಲೆ. ನಿಮ್ಮಂಥವ್ರ ಸಲುವಾಗಿ ಕರ್ನಾಟಕ ಕಲ್ತ್ಕೊಂತೀನಿ. ಒಂದ ಕಿಕ್ಕು ಒಂದು ಪಂಚು ಆಟ ಆಗಿರ್ಬೇಕು. ಹಾಂ ಹೇ ಮಗಳ, ಇನ್ನು ಮ್ಯಾಲೆ ನೀವು ಓಣಿ ಓಣಿ ತಿರುಗಾಡಿ ತೆಂಗಿನಕಾಯಿ ಮಾರೋದು ಬೇಡ ಏನವ.
ಅಪ್ಪ. ಮತ್ತ?
ಹಾಂ, ಮನೆಗೆ ಕುಂತು ವ್ಯಾಪಾರ ಮಾಡ್ರಿ.
ಏ ಆಗುದಿಲ್ಲ ಆಗುದಿಲ್ಲ ಆಗುದಿಲ್ಲ. ಅದೇಂಗ ಆಕೈತಿ? ಗುಡಿ ಮುಂದೆ ಕುಂತಿರ್ನ ವ್ಯಾಪಾರ ಆಗುದದು.
ಹ್ಞೂ, ಗುಡಿ ಮುಂದೆ ಕುಂತ್ರೇನೆ ವ್ಯಾಪಾರ ಆಗೋದು. ಐಸ್ ಕ್ಯಾಂಡಿ ತರಬೇಕು, ನೀ ಅವನಿಗೆ ಕೆಣಕಬೇಕು, ಮಾತಾಡಬೇಕು. ತಿಳಿದಿಲ್ಲ ನನಗೆ. ಏಕೆ ನೋಡು, ಸಣ್ಣ ಪಿನ್ ಅಂತ ಚಾರ್ಜ್ ಅಂತ ಮೊಬೈಲ್ ಸತ್ತದು ಯವ್ವೋ ಯಪ್ಪ ಮಾಡಿಬಿಡ್ತೀನಿ ಅದಕ್ಕೆ ನಾ. ಬೇ ವ್ಯಾಪಾರ ಆದ್ರೆ ಆಗೋಲ್ದಕ್ಕ, ಇಲ್ಲಾಂದ್ರೆ ಬೀದಿಗೆ ಒಯ್ಯಿರಿ, ಇವ್ರು ಆರಿಸ್ಕೊಂಡು ಹೋಗೋಲ್ದಕ್ಕ.
ಉಪಕಾರ ಮಾಡೋರಿ ಕಾಲಿಲ್ಲೇ, ಉಪಕಾರ ಮಾಡೋರಿ ಕಾಲಿಲ್ಲ.
ಯಾ ಭೋಸಡಿ ಮಗ ಉಪಕಾರ ಮಾಡಂದಿದ್ದ
ಇದ ಬೋಸಡಿ ಮಗ ನೋಡ್ರಿ.
ನನಗ್ಯಾಕೋ ಬೋಸಡಿ ಮಕ್ಕಳ?
ಬೇ ಹಾದಿ ಮೇಲೆ ಇವತ್ತು ತಮಾಷೆ ಕರಿ ಅದಿಲ್ಲ
ಅಪ್ಪಾಜಿ
ನಾವು ಅವನು ಒಂದು ಡಬ್ ಹಾಕೋಲ್ಲ ನಮ್ ಚಿಂತೆ ನಮಗ.
ನೋಡಿಲೆ, ನಾನು ನೋಡೇ ನೋಡ್ತೀನಪ್ಪ. ನನ್ನ ಅಂಗಡಿ ಮುಂದೆ ಬಂದು ಗುರ್ಲಿಂಗ ಗುರ್ಲಿಂಗ ಅಂತಾರಪ್ಪ, ಹಂಗಂದ್ರೆ ಏನಪ್ಪ?
ನೆನಸ್ರಿ
ಗುರುಲಿಂಗ ಅಂದ್ರೆ ಗೊತ್ತಾಗ್ಲಿಲ್ಲವೇ?
ಆಹಾ.
ಹ್ಯಾಂಗಾರ ಹುಟ್ಟಿರೋ ನಿಮ್ಮವ್ರು ನೀವು? ಗುರುಲಿಂಗ ಅಂದರೆ ಮೇಲಿರುವನೇ ಗುರು.
ಅಪ್ಪಾಜಿ, ನೀ ಮ್ಯಾಲಿರುವ ಗುರುನ ಪ್ರದರ್ಶನ ಮಾಡ್ಲಿಲ್ಲ ಅಂದ್ರೆ ಮಾಡ್ಲಿಲ್ಲ, ಆದ್ರೆ ಕೆಳಗಿರೋ ಲಿಂಗನ ಮಾತ್ರ ದರ್ಶನ ಮಾಡಿಸ್ಲೇಬೇಕು ನೀನು.
ಯಾರು ಬೇಡ ಅಂತಾರವ? ನಡ್ರಿ, ನಾಳೆ ಈಗ ಕಾಶಿಗೆ ಹೋಗಿ ಕೇದಾರ್ಲಿಂಗನ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ.
ನನಗ ಜ್ಯೋತಿರ್ಲಿಂಗ ತೋರಿಸ್ಬೇಕು.
ಆಯ್ತಲ್ಲಿ.
ಅಪ್ಪಾಜಿ, ಇವ್ರು ಬಹಳ ಮಾತಾಡಕತ್ತಾರ. ಇವ್ರಿಬ್ರು ಬಾಯಾಗ ಮುಣ್ಕೊಯ್ ತುರುಕಿ ಬಂದಿ ಇವತ್ತು ನಿನಗ ಊಟ ಇಲ್ಲ ಅಂದಿ. ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಕೈತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಎದೆಯ ಗಾಯ. ಜುಮ್ ಜುಮ್ ಮಾಯ, ಜುಮ್ ಜುಮ್ ಮಾಯ, ಪ್ರಾಯ ಬಂದ್ರೆ ಎದೆಯ ಗಾಯ. ಜಿಂತಾಕ ಚಿಕ್ಕ ಚಿಕ್ಕ ಜಿಂತಾಕ ಜಿಂತಾಕ ಚಿಕ್ಕ ಚಿಕ್ಕ ಜಿಂತಾಕ.
ಟಾಟಾ ಟಾಟಾ, ಬಾಯ್ ಬಾಯ್.
ಏಯ್, ಇಲ್ಲೇ ಬಾಯ್ ಬಾಯ್ ಬಡ್ಕೊ ಮಗನ, ಬಾಯ್ ಬಾಯ್ ಅಂತ ಟಾಟಾ ತಗೊಂಡೇನು ಬ್ರ್ಯಾಂಡೆಡ್ ಬಾತಾ. ಏನ್ ತಿಳ್ಕೊಂಡಿಲ್ಲ? ಇನ್ನೊಬ್ರ ಮಕ್ಕಳನ್ನ ಅಕ್ಕ ತಂಗಿ ಅಂತ ತಿಳ್ಕೊಬೇಕು.
ಹಂಗ ಮಾಡ್ತಾನೆ.
ಹಾ ನೋಡು, ಆ ಗಿಡದ ಟೊಂಗಿ ಮೇಲೆ ಇಣಿಕಿ ಓಡಾಡ್ದಂಗೆ ಮಾಡ್ತಾನೆ ಮಗ.
ವಿಚಾರ ಮಾಡ್ರಿ, ಹೆಂಗ್ ಮಾಡಿ ನೋಡಿದ್ರಿ? ವಿಚಾರ ಮಾಡ್ರಿ. ನೀವಿದ್ದಾಗ ಈ ನಮ್ಮನೆ ಕೈ ಆಡಿಸ್ತಾನ, ನೀವಿಲ್ಲಾರ್ದಾಗ ಯಾ ನಮ್ಮನೆ ಕೈ ಆಡಿಸಿರ್ಬೇಕು.
ಹ್ಮ್
ವಿಚಾರ ಮಾಡ್ರಿ.
ವಿಚಾರ ಮಾಡ್ತೀವಿ.
ಸ್ವಲ್ಪ ಥಿಂಕ್ ಮಾಡಿ ಇಂಕ್ ಬಿಡ್ರಿ.
ಏನ್ ಇಂಕ ಬಿಡ್ತೀವರಿ? ನಾ ಮೂವತ್ತು ವರ್ಷ ಆಯ್ತು, ಇಂಕ ಖಾಲಿ ಆಗಿ ಹೋಗೈತಿ.
ಖರೆ ಅವು ಯಾರು ನಿಮಗ ಹುಟ್ಟೇವ್ರೆ
ನನ್ನ ಮಕ್ಕಳ ಅಂತ ಹೇಳ್ತೀನಿ, ಏನೋ ದೇವ್ರಿಗೆ ಹುಟ್ಟ್ಯಾವ ಅಂತ ಹೇಳಿ ಏನು
ಅಲ್ಲ, ಅದ ಅನ್ನಿ ಅಲ್ರಿ. ಮತ್ತ ನೀವು ಹೇಳ್ತೀರ?
ಅವರ ಹೊಡೆದಾಳ, ನಾ ಪ್ರಯತ್ನ ಮಾಡಿ ನೋಯಪ್ಪ.
ಓ, ಇಬ್ರು ಸೇರಿ ಗಂಡ ಹೆಂಡತಿ ಪಿಟಿ ಪಿಟಿ.
ಯಪ್ಪ, ಮರ್ಯಾದೆ ಬಿಟ್ಟವ್ರು ಕೂಡ ಮಾತಾಡಿ ನಾವು ಮರ್ಯಾದೆ ಕಳ್ಕೊಳ್ಳೋಕೆ ತಯಾರಿಲ್ಲ.
ಆಯಾ, ನಿಮ್ಗೊಂದು ಒಂದು ವಿಷಯ ಹೇಳ್ಬೇಕಾಗಿತ್ತು ನಾನು.
ಹೊಡೆದ ಏನು ಹೇಳ್ತೀವಿ?
ಏನ್ ಹೇಳ ಸರಿ, ಗಂಡ ಮಕ್ಳು ಮಾತ್ರ ಬಂದ ಬಿಡ್ತೀನಿ ನಡ್ಬೇಕು.
ಮತ್ತ ನಾ ಗಂಡಸ ಅಲ್ಲ.
ಹಿರಿಯರ ಅವನಿಗೆ ಹೆಂಗ್ ನೋಡ್ರಿ,
ಹಾಂ, ಹೇಳಿ.
ಟ್ರೈನಿಂಗ್ ಫ್ರೀ ಮಾಡಿಬಿಡ್ರಿ ಅವನಿಗೆ.
ಹಾಂ,
ನಾ ಮಾಡಿ ತೋರಿಸ್ತೀನಿ ನೋಡ್ರಿ.
ಆರು ಹಡ್ದಕ್ಕಿ ಮುಂದೆ ಮೂರು ಹಡ್ದಕ್ಕಿ ಮುರ್ಕ ಮಾಡಿದ್ಲಂತ. ಲೇ, ಅದು ಇನ್ನೊಬ್ರು ನೋಡಿ ಕಲ್ತು ಮಾಡಿದ್ರೆ ಮಾಡ್ದಂಗಲ್ಲಪ್ಪ. ಆ ಹುಟ್ಟುತ್ತಲೇ ದೇವರು ವರದಾನ ಕೊಟ್ಟಿರ್ತಾನೆ, ಅವರಿಗೇ ಸಾಧ್ಯ. ಈಗ ನಾ ತೋರಿಸ್ತೀನಿ ನೋಡು.
ನಡ್ರಿ, ಟೂಲ್ ಗಿಟ್ಟಿಗೆ ಹೋಗೋಣ.
ಬೇಡ, ಸವದತ್ತಿಗೆ ಹೋಗಿಬಿಡೋಣ. ನೀ ಚೌಡ್ಕಿ ಬಾರಿಸು, ಇವ ಭಂಡಾರ ಹಚ್ಚಲಿ, ನಾ ಚಿಲ್ಲರೆ ಹೇಳ್ತೀನಿ. ಹೇ, ನನ್ನ ಮಕ್ಕಳು ಬೆನ್ನ ಹತ್ತಿ ತಿರುಗಾಡಿದ್ರಿ ನೋಡ ಮತ್ತೆ ಹೇಳ್ತೀನಿ. ಈಗ ನನ್ನ ಮಕ್ಕಳು ಫಸ್ಟ್ ಕ್ಲಾಸ್, ನಾನು ಸೆಕೆಂಡ್ ಕ್ಲಾಸ್, ನೀವು ಥರ್ಡ್ ಕ್ಲಾಸ್.
ಮಲ್ಲಪ್ಪ, ದಾರ್ಯಾಗ ನಿನ್ನ ನಂಗೆ ಅಪಮಾನ ಮಾಡಿದಲ್ಲ, ನಿನ್ನ ಫುಲ್ ಕಡಿಸಿ ಅವನವನು ಗಟರ ದಂಡೆ ಕಡಿವಿ ವಿಡಿಯೋ ಮಾಡಿ ಬಿಡ್ಲಿಲ್ಲ, ನನ್ನ ಹೆಸರು ಕ್ಯಾಂಪೇನ ಅಲ್ಲ.
ಹೋಗು ಮಲ್ಲಪ್ಪ ಹೋಗು. ಒಂದಲ್ಲ ಒಂದಿನ ನಿನ್ನ ಮಗಳು ಓಡಿಸ್ಕೊಂಡ ಹಿಡಿದು ಬಂಕ್ ಅನಿಸ್ಲಿಲ್ಲ ನನ್ನ ಹೆಸರು ಕರಿಯದೇ ಅಲ್ಲ.
ಸಾವಕಾಶ ಹೊಡ್ಕೋ, ಜಾಗ ಪರ್ಕಾಗಿತ್ತು. ಮೊದ್ಲ ಹುಡುಕ್ಯಾಡ್ರಿ ಸೇಂಗಿಲ್ಲ ನಿಂದ ಅದು ಮೂಗು.
ಏನು?
ಹಂಗಾರಕಿನ ಮದಿ ಆಗ್ತಿ, ಲವ್ ಮಾಡ್ತಿ, ಸಂಸಾರ ಹೆಂಗ್ ಮಾಡ?
ಏ ಹಾಕಿನಿ. ಮಾಡ್ತೀನಿ. ಹ್ಞೂ, ನೀವು ಒಂದ್ ತಿಂಗಳು ಬಂದು ಹೋಗತ್ತಂತ.
ನನಗೇನು ಕೆಟ್ಟ ಅಂದ್ರೆ ಕೆಟ್ಟ, ಇಬ್ರು ಉದ್ದೇಶ ಒಂದೇ ಇರ್ಬೇಕು. ಯಾವ ವಿಚಾರ ಮಾಡ್ತಿ? ಹೊತ್ತು ನೋಡಿ ಹೊರತ ಹಾಕೊಂಡು ನಡಿ. ಹೇ ಹೇ ಆಹಾ ಲಾ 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 ಲಾ.
ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು ಯಾರು ಇಲ್ಲ. ನನ್ನಿಂದ ನಿನ್ನ, ನಿನ್ನಿಂದ ನನ್ನ.